ನಮಸ್ಕಾರ ಎಲ್ಲರಿಗೂ. ಇಂದಿನ ಸುಭಾಷಿತ: ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಂ ವಿಶಿಷ್ಯತೆ, ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ದೇಹಿನಂ. ಈ ಸುಭಾಷಿತದಲ್ಲಿ ಜಾಣ್ಮೆಯ ಪದಪ್ರಯೋಗದಿಂದ ನಮಗೆ ಜೀವನದ ಒಂದು ಫ್ಯಾಕ್ಟ್ ಅಂತಾರಲ್ಲ, ಲೈಫ್ ಲೆಸನ್, ಅದನ್ನು ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಈಗ ಇದರ ಅರ್ಥ ಬಗ್ಗೆ ತಿಳ್ಕೊಳ್ಳೋಣ. ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಂ ವಿಶಿಷ್ಯತೆ ಅಂದರೆ ಚಿಂತಾ ಹಾಗೂ ಚಿತ ಇದೆರಡು ಶಬ್ದಗಳಲ್ಲಿ ಒಂದು ಬಿಂದು ಅಂದರೆ ಒಂದು ಸೊನ್ನೆದು ಮಾತ್ರ ವಿಶೇಷತೆ, ಅಂದರೆ ವ್ಯತ್ಯಾಸ ಇದೆ. ಚಿತೆ ಅಂದರೆ ಕಟ್ಟಿಗೆ ಪ್ರಾಣವಿಲ್ಲ ದೇಹವನ್ನು ಮಾತ್ರ ಸುಡುತ್ತೆ, ಆದರೆ ಚಿಂತೆ ಮಾತ್ರ ಜೀವಂತನಾಗಿರೋ ಮನುಷ್ಯನನ್ನೇ ಸುಡ್ತಾ ಬಂದ್ಬಿಡುತ್ತೆ. ಸಂಸಾರದಲ್ಲಿ ಏನಾದರೂ ಚಿಂತೆ ಶುರುವಾದರೆ ಮನುಷ್ಯನಿಗೆ ಸದಾ ಅದು ಕಾಡ್ತಾ ಇರುತ್ತೆ. ಚಿಂತೆಯೇ ಮಾನವನಿಗೆ ಮೃತ್ಯು ಅಂತ ಹೇಳ್ತಾರೆ. ಅದಕ್ಕೆ ನಮ್ಮಲ್ಲೊಂದು ಗಾದೆ ಇದೆ, ಸಂತೋಷವೇ ಯೌವನ, ಚಿಂತೆಯೇ ಮುಪ್ಪು ಅಂತ. ಹಾಗಾದರೆ ಈ ಚಿಂತೆಯಿಂದ ಹೇಗಪ್ಪ ದೂರ ಉಳಿಯೋದು ಅಂತಂದರೆ, ನಾವು ನಮ್ಮ ಸಾಂಸಾರಿಕ ವ್ಯಾಮೋಹಗಳನ್ನು ಕಮ್ಮಿ ಮಾಡ್ಕೋತಾ ಭಗವಂತನ ಚಿಂತನೆ, ವೇದಾಂತ ಚಿಂತನೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ಈ ಚಿಂತೆಯಿಂದ, ದುಃಖದಿಂದ ನಮಗೆ ನಿವೃತ್ತಿ ಸಿಗುತ್ತೆ. ಇಂದಿನ ದಿನ ತಮ್ಮೆಲ್ಲರಿಗೂ ಮಂಗಳಮಯವಾಗಲಿ. ನಮಸ್ಕಾರ.